ಶಾಲಾ ಬಿಸಿ ಊಟ ಸೇವಿಸಿ 30ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥರಾಗಿರುವ ಘಟನೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸಾಲುಂಡಿ ಗ್ರಾಮದಲ್ಲಿ ನಡೆದಿದೆ. ಇನ್ನು ಸಾಲುಂಡಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ನಡೆದಿದ್ದು, ಸದ್ಯ ಟಿ ನರಸೀಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಾಲಾ ಮಕ್ಕಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಆಸ್ಪತ್ರೆಗೆ ಡಿಎಚ್ಒ ಡಾಕ್ಟರ್ ಕುಮಾರಸ್ವಾಮಿ, ನರಸೀಪುರ ತಹಸೀಲ್ದಾರ್ ಸುರೇಶ್ ಆಚಾರ್, ನಂಜನಗೂಡು ತಹಸೀಲ್ದಾರ್ ಶಿವಕುಮಾರ್ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದ್ದು, ಮಕ್ಕಳೆಲ್ಲ ಆರೋಗ್ಯವಾಗಿದ್ದಾರೆ, ಭಯಪಡುವ ಅಗತ್ಯ ಇಲ್ಲ ಎಂದು ಡಿಎಚ್ಒ ಕುಮಾರಸ್ವಾಮಿ ತಿಳಿಸಿದರು. ಇನ್ನು ಈ ವಿರುದ್ಧ ಅಧಿಕಾರಿಗಳು ಮತ್ತು ಶಾಲೆಯ ವಿರುದ್ಧ ಗ್ರಾಮಸ್ಥರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗೊತ್ತಿಲ್ಲ ಅವ್ರಿಗೆ.
ಈ ಪಲ್ಲಿ ಬಿದ್ದಿದ್ದ ತೋರ್ಸೋರಲ್ಲ, ತೋರ್ಸಿದ್ರಂತೆಲ್ಲ ಹುಡುಗಿ, ಆ ಮಗು ತೋರ್ಸಿನಿ ಅಂತ ಹೇಳ್ತಾರ.
ಅದೇ ಗಾಬರಿ ಆಗಿದೆ ಅಷ್ಟೇ. ಬಂದಿಲ್ಲ. ಇಲ್ಲ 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 ಸಾರಿ ಮೇಡಮ್, ಆ ರೀತಿ ಎತ್ತಿಟ್ಟಕ್ಕೆ ಹೋಗಲ್ಲ ಅವ್ರು, ಯಾವ್ದೇ ಕಾರಣಕ್ಕೂ ಹೋಗಲ್ಲ ಮೇಡಮ್ ಹಂಗೆ.
ಮತ್ ತೋರ್ಸಿನಿ ಅಂತದಲ್ಲ ನಮಗೆ ಗೊತ್ತಾಗಿ ಪ್ರೆಸ್ನವ್ರ ಹತ್ರ ಹೇಳೋದ ಹೋಗಿ ಕೇಳ್ಕೊಂಬನ್ನಿ ಸರ್, ನನ್ಗೆ ಅದ್ ಬೇಕಾಗಿಲ್ಲ.
ಈಗ ಅಡಿಗೆಯವರೇ ಇದಾರೆ ಕೇಳಪ್ಪ.
ಈಗ ಪ್ರೆಸ್ನವ್ರ ಹತ್ರ ಥೂ, ನನಗೆ ದೇವರನಾಗಿದ್ರೆ ಸತ್ಯ ನಂಗೆ ಗೊತ್ತಿಲ್ಲ, ಅದಕ್ಕೆ ನಂಗೆ ಗೊತ್ತಿಲ್ಲ.
ಈಗ ಅಡಿಗೆಯವ್ರು ಯಾರು ಶಿವಣ್ಣರೇ? ಹಾಗಾದ್ರೆ ವಾಸ್ತವ ನನಗೆ ಗೊತ್ತಿಲ್ಲ, ನಾನು ಇರ್ಲಿಲ್ಲ ಅಲ್ಲಿ, ಕೇಳಿ.
ಮತ್ತೆ ಈಗ ನಿಮ್ಗೆ ಹೋಗಿ ಕೇಳಿ ಅಣ್ಣ, ನೀವೇ ಅಂತೀರ ಒಳ್ಳೆ ಸರ್.
ಅಲ್ಲ, ನನಗೆ ಗೊತ್ತಿರೋ ವಿಚಾರ ನಾನು ಹೇಳ್ತೀನಿ.
ಸಾಂಬಾರು ಮಾಡಿಸಿದ್ವಿ ಸರ್. ಫಸ್ಟು ನಾನು ಊಟ ಮಾಡಿಕೊಂಡೆ, ಆಮೇಲೆ ಮಕ್ಳಿಗೆ ಬಡಿಸಿದ್ದೆ ಸರ್.
ಚೊಟ್ಟೆಕಾಯಿ.
ಫಸ್ಟ್ ನಾವು ಟೇಸ್ಟ್ ಮಾಡ್ಬಿಟ್ಟು ಮಕ್ಳಿಗೆ ಮಾಡಿ, ನಾವು ಊಟ ಮಾಡಿಕೊಂಡು ಮಕ್ಳಿಗೆ ಹಾಕಿದ್ದು. ಎಲ್ಲ ಊಟ ಮಾಡ್ತಾಯಿದ್ಲು. ಒಂದು ಹುಡುಗಿಗೆ ಒಂದಿಷ್ಟು ಈ ಪುಟಾಣಿದು ಒಂದಿಷ್ಟು ಏನೋ ಕಾಣಿಸ್ತು ಅಂತ ಅಂದು, ಮೇಡಮ್ ಇದು ಪಲ್ಲಿ ಇರ್ಬೋದು ಅಂದು. ಅದನ್ನು ತೆಗೆದು ನೋಡಿದ್ವಿ. ಅಡುಗೆಯವ್ರು ಹೇಳೋದು ಇದು ಚೊಟ್ಟದು ಎಳೆಯದು ಮೇಡಮ್ ಇದು ಅಂತ ಅಂದ್ರು. ಅದೊಂದಿದ್ದೆ ಗಾಬರಿ ಆಯಿತು ಅವ್ರಿಗೆ ಅಷ್ಟೇ. ಆಮೇಲೆ ಅಲ್ಲಿ ಅಲ್ಲ ಸರ್, ಇಷ್ಟು ಪುಟಾಣಿದು ಸರ್ ಇದು, ಅದು ಎಳೆದು ಚೊಟ್ಟದಂತ ಮೇಡಮ್, ಇದೇನು ಇಲ್ಲ ಅಂತ ಅವಳು ಅಂದ್ರು.
ಅಲ್ಲಿ ಅಲ್ಲ. ಚೊಟ್ಟೆಕಾಯಿ. ಎಷ್ಟು ಮಕ್ಕಳು ಅಸ್ವಸ್ಥವಾಗಿ?
ಅದಾದ್ಮೇಲೆ 34 ಮಕ್ಕಳು ಸರ್ ಇದು.
ಅಂದ್ರೆ ನೀವು ಊಟ ಮಾಡಿದ್ರೆ ಇಲ್ಲ ಬರೀ ಮಕ್ಕಳು ಮಾತ್ರ?
ನಾನು ಫಸ್ಟ್ ಊಟ ಮಾಡ್ತೀನಿ ಸರ್. ಫಸ್ಟ್ ಸ್ಕೂಲಲ್ಲೇ ಊಟ ಮಾಡೋದು ನಾನು. ಊಟ ಮಾಡ್ಬಿಟ್ಟು ಇಲ್ಲ ಸರ್, ನಾನೇ ಇಲ್ಲಿ ಇದ್ದೀನಲ್ಲ ಸರ್, ಊಟ ಮಾಡಿದೆ. ನಾನೇ ಚೆನ್ನಾಗಿ ಊಟ ಮಾಡಿಕೊಂಡು ಸಾಂಬಾರು ಚೆನ್ನಾಗಿತ್ತು ಇವತ್ತು.
ಮತ್ತು ಮಕ್ಕಳ ಅಸ್ವಸ್ಥ ಆಗಿರೋ ಕಾರಣ ಏನೂ ಇಲ್ಲ ಅಂದಮೇಲೆ
ಇಲ್ಲ ಸರ್, ಏನೂ ಇಲ್ಲ. ಇಬ್ಬರು 4ನೇ ಕ್ಲಾಸ್ 5ನೇ ಕ್ಲಾಸ್ ಹುಡುಗಿಗೆ ಇಬ್ಬರಿಗೆ ಅಷ್ಟೇ. ಅವ್ರಿಗೆ ಏನೋ ನಂಗೆ ಯಾಕೋ ಉಸಿರಾಡಕ್ಕೆ ಆಯ್ತಲ್ಲ ಮಮ್ಮಿ ಅಂತ ಅಂದ್ಲಂತೆ ಮನೆಗೆ ಹೋಗಿ. ಇಲ್ಲಿ ಹೇಳಿದ್ಲಲ್ಲ ಪಲ್ಲಿ ಅಂತ ಗಾಬರಿಗೆ ಅವಳು ನಾನು ಆಸ್ಪತ್ರೆ ಸೇರಿಸು ಅಂತ ಅವಳು ಹೇಳಿದ್ಲಂತೆ. ಅದಕ್ಕೆ ಅವರಿಬ್ಬರು ಬಂದಿದ್ರು ಸರ್. ಆಮೇಲೆ ಹಿಂಗೆ ಸೇರಿಸ್ಬಿಟ್ಟಿದ್ದೀವಿ ಅಂತ. ನಾನು ಅಲ್ಲಿ ನಂಜನಗೂಡಿಂದ ಬಂದೆ. ನನಗೆ ಇವತ್ತು ಮೀಟಿಂಗ್ ಎಲ್ಲ ಸರ್, ಇದು ಬೆರಳು ಕೊಡ್ಲಿಕ್ಕೆ ಅಂದ್ಬಿಟ್ಟು ಇದು ಮಾಡಿದ್ ಹೇಳಿದ್ರು ಇವತ್ತು
ಮೀಟಿಂಗ್.
ಅಲ್ಲಿ ಪೋಷಕರು ಆರೋಪ ಮಾಡ್ತಾ ಇರೋದೇನು ಅಂದ್ರೆ, ಮಕ್ಕಳು ನೋಡದೆ ಮೀಟಿಂಗ್ ಅದ.
ಸರ್. ಅಲ್ಲಿ ಅಲ್ವೇ ಅಲ್ಲ, 100% ಅಲ್ಲ ಸರ್. ಇಷ್ಟು ಪುಟಾಣಿದು ಎಳೆದಿತ್ತು ಈ ಥರದ್ದು, ಅದನ್ನ ಮುರಿದು ಸಾವಿತ್ರಮ್ಮ ತೋರ್ಸೋದು, ಇದನ್ನ ನೀರ್ಗೆ ಹಾಕಿ ಇಡಿ ಸಾವಿತ್ರಮ್ಮ ಅಂತ ಅಂದೆ ನಾನು. ಅದೇನಾದ್ರು ಹರಡೋದು ಗೊತ್ತಾಗತ್ತೆ, ಏನು ಅಂತ ಗೊತ್ತಾಗತ್ತೆ ಈ ಸಾಂಬಾರೊಳಗೆ ಅಂತ. ಆಗ ಇಲ್ಲ ಮೇಡಮ್, ಇದು ಬರೀ ಚೊಟ್ಟಿದು ಅಂತ ತೋರ್ಸೋದು.
ಅವ್ರು ಹೇಳ್ತಾ ಇರೋದು ಮೇಡಮ್, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ.
ಹುಡುಗಿ ನನಗೆ ಯಾಕೋ ಇಲ್ಲಿ ಏನೋ ಒಂಥರ ಪ್ರಾಬ್ಲಮ್ ಆಗ್ತಿದ್ದು, ಉಸಿರಾಡಕ್ಕೆ ಆಯ್ತಾ ಇಲ್ಲ, ನನಗೆ ಆಸ್ಪತ್ರೆಗೆ ಸೇರ್ಸು ನನ್ನ ಅಂತ ಅವಳು ಅಂದಂತೆ ಸರ್.
ಮನೆಗೆ ಹೋಗಿ.
ಮನೆಗೆ ಹೋಗಿ ಸರ್, ಲೇಟ್ ಆಫ್ ಮಾಡ್ಬಿಟ್ಟು ಮನೆಗೆ ಹೋಗ್ಬೇಕು ಸರ್, ಲೇಟ್ ಆಫ್ ಮಾಡಿ.
ನೀವು HM ಆಗಿದ್ದೀರಾ?
ಹಾಂ ಸರ್.
ಆಟ ಆಡ್ತಿದ್ದಾರೆ ಮಕ್ಕಳು ಅಂದಮೇಲೆ ನ್ಯಾಚುರಲಿ ಸ್ವಲ್ಪ ತಂದೆ ತಾಯಿಗಳಿಗೆ ಗಾಬರಿ ಆಗ್ತಕ್ಕಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಎಲ್ಲ ಬಂದಿದ್ದಾರೆ. ಅವ್ರಿಗೂ ಎಲ್ಲ ನಾವು ಪ್ರತ್ಯೇಕವಾಗಿ ಮಾತಾಡಿದ್ದೀವಿ. ವೈದ್ಯರು ನೋಡಿದ್ದಾರೆ, ಸ್ಟಾಫ್ ನರ್ಸಸ್ಸು ನೋಡ್ತಾ ಇದ್ದಾರೆ. ಮುಂದುವರೆದು ಹೆಂಗೆ ಆಗಲಿ ಅಂತೇಳಿ ಈಗ ಮತ್ತೆ ಒಂದು ಹಾಲು ಕುಡಿಸಿ, ನೀರು ಮತ್ತು ಏನೋ ಬಿಸ್ಕೆಟ್ಸ್ ಎಲ್ಲ ಕೊಟ್ಟು ಅಬ್ಸರ್ವೇಷನ್ ರೀತಿಯಲ್ಲಿ ಇನ್ನೂ ಒಂದು ಹಾಫ್ ಆನ್ ಅವರ್ ಇಟ್ಟು ಮತ್ತೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ನಾವು ಡಿಸ್ಚಾರ್ಜ್ ಮಾಡ್ತೀವಿ. ಮೀನ್ ವೈಲ್ ನಾವು ಇವು ಹೆಂಗೂ ಕ್ಯಾಶುಯಾಲಿಟಿ ಡ್ಯೂಟಿ ಡಾಕ್ಟರ್ಸ್ ಇದ್ದಾರೆ, ಅದಲ್ದಲೇ ಬೇರೆ ಇವ್ರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಅವರು ಮಾನಿಟರ್ ಮಾಡ್ತಾರೆ. Nothing to worry, ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ, ಎಲ್ಲ ಮಕ್ಕಳು ಆರೋಗ್ಯವಾಗಿದ್ದಾರೆ.
ಯಾವ ಥರದ ಏನು ಸಮಸ್ಯೆ ಇಲ್ಲ. Thank you.